ಏನು ಅರ್ಥನ ಆಗಂಗಿಲ್ಲೇನು. ಎದಕ್ಕಾರ ಹೊಕ್ಕಿನಿ ಅಂತಂದ್ರೆ ಎದಕ್ ಬರ್ತಿ ಅಂತ ಕೇಳ್ತಾನ. ಏನು ನನ್ ಮನ್ಸ ಅರ್ಥ ಮಾಡ್ಕೊಳತ್ತಿಲ್ಲ.
ಚೋಟ್ಯಾ,
ಏನಣ್ಣ?
ನೀರ್ ಇದಕ್ ಬಿಟ್ಟಿ ಮಾನಿ
ಹಾ ಬಿಟ್ಟಿನಣ್ಣ.
ಮತ್ ಎಟ್ಲಗು ಆರೈತ್ರಿ ಇದಕ್ಕ.
ಏ ಅಣ್ಣ, ಅಣ್ಣ ಸಾವ್ಕಾರ ಇದ್ದಾಗ ಕೆಲಸ ಮಾಡುದು, ಸಾವ್ಕಾರ ಇರ್ಲಿಕ್ಕರ ಐತಲ್ಲ ಕೂತ್ ಬಿಡುದು.
ಹಾ ಹಾ ಹಾ
ಬಾ ಕುಂದ್ರುಂ ಬಾ, ಕುಂದ್ರುಂ ಬಾ, ಕುಂದ್ರುಂ ಬಾ.
ಸಾಲೆ ಹೌದು ಕುಂದ್ರ ಮತ್ ಸಾವ್ಕಾರ ಬಂದ್ರ ಮಗನ ಬೇಲ್ ನಾವ್ರ.
ಬೋರ್ಡ್ ಹೋಗ್ಬಿಡುದು.
ಏ ಹಂಗ ಬ್ಯಾಡ ಓ ದೋಸ್ತ, ಊಟ ಹಾಕ್ತಾರ ನಮ್ ಕೆಲಸ ಮಾಡೋನು.
ಬಕ್ಕಲ್ ಹಾಸಿ ಮಾಡುದು.
ನೀ ಏನ್ ಬಿಡಪ್ಪ ಇಂಥ ಸಂಧ್ಯಾಗ ಓಡೋಕ್ಕಿ ಕಡೆಗೆ ನಾನು ಲುಂಗ್ಯಾಗ ರಾಸಿ ಓಡೋಕ್ಕಿ.
ಹ್ಮ್
ಹಂಗ ಮಾಡಬಾರ್ದು, ಕೆಲಸ ಮಾಡ್ಬೇಕು.
ಮಾಡಲ್ಲ.
ಸ್ವಲ್ಪ ಒಂದು ಅರ್ಧಾರ ಕೆಲಸ ಮಾಡೋಣ.
ಹ್ಮ್
ಹಾ ಈಗ ಒಂದು ಕೆಲಸ ಮಾಡ, ಇವು ಪೈಪ ಸೀದಾ ಇದು ಏನು ಮಾಡೋವು. ಹಾಂ ಏ ಭಾಳ ಜಗ್ ಬೇಡ, ಆ ಕಡೆ ಹಾಕವು. ಪಡ ಚೋಟ ಚಲೋ ಬತ್ತಿಲ್ಲ, ಮಸ್ತ್ ಬಾತಿ.
ಹಾ ಹಾ ಇನ್ನ ಹೈಟ್ ಹೋಗತ್ತಣ್ಣ ಅದು.
ಹಾ
ನಂದು ಮನಸೈತಿ ಪ್ರೀತಿ ಮಾಡ್ಲಂಗ ಜೀವ
ಹೈಟ್ ಹೋಗತ್ ಬಿಡ್ ಮತ್ತ, ಹೈಟ್ ಹೋಗತಿ.
ಹಾ ಯಾರ ಬಂದ್ರು ನೋಡ ರಿಕಾರ್ಡ್ ಅನ್ಕೋತ.
ಅಂಜತೈತಿ ಅಂತ ನನ್ನ ಗೆಳತಿನ. ಏ ಸುರೇಶ, ಏನ್ ಮಾಡತ್ತೀರಿ?
ಏನ್ರಿ ಬಿಸಿಲಾಗ ಒಳ್ಳೆ ಹಾಡಾಡ್ಕೊತ ಬಂದಿರಲ್ಲ
ಹಂಗ
ಇವತ್ ನೋಡ್ರಿ. ನಿಮ್ಮನ್ನ ಏನೋ ನಿಮ್ ಮುಖದಾಗ ಒಂಥರ ಹೊಳ್ಳೆ ಮಳೆ ನೋಡಂಗ ಆತರ, ಅಷ್ಟ ಒಂಥರ ಚಂದ ಕಾಣತ್ತರಿ.
ಎಲ್ಲ ಗದ್ದಲ ನಡ್ದೈತಿ ಒಳಗಿಂದ ಒಳಗೆ, ಏನ ಗದ್ದಲ ನಿಂದನ ಐತಿ.
ಏ
ಈ ಎಟ್ ಎಟ್ಟು ಓಡಾಡದೀನಿ, ಎಟ್ಟು ಓಡಾಡ.
ನೋಡ್ರಿ, ನಾ ಎಲ್ಲ ಊರಾಗ ಬಿಟ್ಟು ಬರ್ಬೇಕತ್ತೇನ್ರಿ, ಅಲ್ಲಿ ಯಾರೂ ಇಲ್ರಿ, ತಂದೆ ತಾಯಿ ಇಲ್ಲ, ಮತ್ತ ಊಟ ಸಮಸ್ಯೆ ಆಕತ್ರಿ.
ನಿಂದೈತಿ ನಿಂದೈತಿ ನಿಂದೈತಿ, ಏನ ಗದಲ ನಡದೈತಿ
ಇವ್ ಒಂದಿಟ್ ಅತ್ತ ಕಳಸ್, ನನಗ್ ಮಾತಾಡಕ್ ಆಗಂಗಿಲ್ಲ ಇವ ಇದ್ರ.
ಅಪ್ಪಿ ನಿನಗ
ನಡದೈತಿ ಒಳಗ ನಡದೈತಿ, ಏನ ಗದಲ ನಡದೈತಿ.
ಹೌದು ನಡ್ದೈತಿ.
ಏ ನಡಿಲಿ ಗದ್ಲ ನಡಿಲಿ.
ನಿನಗ ಸಂಜೆ ಮುಂದೆ ಒಂದು ಕೊಕ್ಕೋ ಕೋಲ ಕೊಡಿಸ್ತೇನೆ, ಒಂದ್ 5 ಮಿನಿಟ್ ಬಾಯಿ ಮುಚ್ಕೊಂಡು ನಿಂತು ಬಿಡು.
ಹ್ಮ್ ಹಾ ಸ್ಟಿಂಗ್ ಕೊಡಸ್ಬಿಡ ಹೋಲಿ.
ಸ್ಟಿಂಗ್ ಬೇಕಾ?
ಹಾ ಹ್ಮ್
ಆಯ್ತಾಯ್ತು, ಈಗ ಸದ್ ಹೋಗಾಕ ಕೊಡಿಸ್ತೀನಿ ಸ್ಟಿಂಗ್, ಆಯ್ತಾ? ಹಾಂ
ಸುರೇಶ, ನಿಜ ಹೇಳ್ಬೇಕಂದ್ರ ನೀ ಅವತ್ತು ಬಂದೆಲ್ಲ, ನಮ್ಮಪ್ಪಗ್ ನಾನು ಒಂದ್ ಮಾತ್ ಹೇಳತ್ತಿದ್ದೆ. ನಮ್ಮಪ್ಪ ಏನಂದ ಅಂದ್ರ, ನಿನಗೊಂದ್ ಮದ್ವಿ ಮಾಡಿ ಕೊಡಿಸ್ಬೇಕಪ್ಪ ಅಂತಂದ. ಹೆಣ್ಣಾದ್ಮೇಲೆ ಒಂದ್ ಗಂಡ ಸೃಷ್ಟಿ ಮಾಡಿರ್ತಾನಂತ ಅನ್ನೋಷ್ಟ್ರೊಳಗ ನೀನ್ ಬಂದ್ಬಿಟ್ಟಿ.
ಹೌದ್ರಿ, ಒಂದು ಹೆಣ್ಣಿಗೆ ಒಂದು ಗಂಡ ದೇವ್ರ ಸೃಷ್ಟಿ ಮಾಡಿರ್ತಾನ.
ಆ ಟೈಮಿಗೆ ನೀ ಬಂದ್ಬಿಟ್ಟಿ. ಅವಾಗ ನನ್ ಮನ್ಸೊಳಗ ನಾನ್ ಅನ್ಕೊಂಡೆ, ಮದ್ವಿ ಮಾಡ್ಕೊಳಕ್ ನಾನ್ ಯಾಕೆ ಬೇರೆ ಹುಡುಗರಿಗೆ ನೋಡ್ಬೇಕು, ನಮ್ಮ ಮನ್ಯಾಗ ಇರ್ಬೇಕಾದ್ರ. ನೀ ಏನಾದ್ರೂ ತಿಳ್ಕೊ ಸುರೇಶ, ನಾನ್ ನಿಂಗ್ ಭಾಳ ಅಂದ್ರ ಭಾಳ ಇಷ್ಟ ಪಡಕತ್ತೀನಿ. ನನ್ ಮನ್ಸ್ ನಿಂಗ್ ಕೊಟ್ಬಿಟ್ಟಿನಿ ನಾನು. ನೀನು ಅನಾಥ ಅದಿ, ನಿನ್ ತಮ್ಮಗೂ ತಾಯಿ ತಂದೆ ಇಲ್ಲ.
ಆಹಾ ಉಳಮಜ್ಜಿಗಿ,
ಏ ಸೀರಿಯಸ್ ಮ್ಯಾಟ್ರ್ ಒಳ್ಳೆ ಇದೆ
ಆಹಾ ಉಳಮಜ್ಜಿಗಿ ಏನ ಗದಲ್ ನಡ್ದೈತಿ.
ನಿನಗೇನು ಗದ್ದೆ ನಡೆದೈತೆಲ್ಲ, ಸುಮ್ ಇರಿ ಇವಾಗ.
ನಿಜ.
ನೋಡು, ನಿನಗೂ ತಂದೆ ತಾಯಿ ಇಲ್ಲ, ಇವಂಗೂ ತಂದೆ ತಾಯಿ ಇಲ್ಲ, ಇಬ್ರು ಅಣ್ಣ ತಮ್ಮ ಅದಿರಿ. ನಾನೇನು ಮದ್ವಿ ಮಾಡ್ಕೊಂಡೆ ಅಂದ್ರ ನಾನ್ ತಾಯಿ ಸ್ನಾನ ಕೊಡ್ತೀನಿ ಅವಂಗ.
ನೋಡಿ ವಿಚಾರ ಮಾಡಿ ಸುರೇಶ, ಭಾಳ ಇದು ಮಾಡಕ್ ಹೋಗ್ಬೇಡ.
ಪೂಜಾ ಅವ್ರ ವಿಚಾರ ಮಾಡಕ್ ಏನ್ರಿ, ನಿಮ್ಮ ಮಾತು ಕೇಳಿ ನನಗೆ ನಗಬೇಕು ಅಳ್ಬೇಕು ಗೊತ್ತಾಗವಲ್ದು.
ಅಲ್ಲ ನಗ್ಬೇಕಂತಿಲ್ಲ, ನನ್ ಜೀವನದ ಬಗ್ಗೆ ಮಾತಾಡತ್ತೀನಿ
ಅಲ್ರಿ, ಇರಾಕ ಮನಿ ಇಲ್ಲ.
ನೋಡು. ನನಗ ನಿನ್ ಮನಿ ಬೇಡ, ನಿನ್ ಆಸ್ತಿ ಬೇಕಾಗಿಲ್ಲ, ನೀನ್ ಎಲ್ಲಿ ಹೋದ್ರು ನಿನ್ ಜೊತೆಗೆ ಇರ್ತೀನಿ ನಾನು. ನಮ್ಮ ಅಣ್ಣಾರ ನಾನ ನಿಂಗ್ ಲವ್ ಮಾಡತ್ತೀನಿ ಅಂತಂದ್ರ ನಮ್ಮ ಅಣ್ಣಾರ ನಂಗೇನು ಭಯಂಗಿಲ್ಲ.
ಏ ಬಿಡ್ತೊಂಡ್ರಿ, ತಪ್ಪಾತನ್ರಿ. ಅವರು ನಮ್ಮೂರಾಗ ಒಬ್ರು ಅದಾರ್ರಿ, ಯಾರು ದತ್ತು ಸಾವುಕಾರ ಅಂತೇಳಿ. ಅವರು ನಿಮ್ಮ ಅಪ್ಪಾರ ಪರಿಚಯ ರೀ. ಅದಕ್ಕೆ ನನಗೇನಾದ್ರು ನನ್ನ ಪರಿಸ್ಥಿತಿ ನೋಡ್ಲಿಕ್ಕಾಗಿ ಅವರು ಹಿಂಗಪ್ಪ ಅಲ್ಲಿ ಹೋಗು, ಹಿಂಗ ಅವ್ರ ಸಾವುಕಾರದ ಸೀಕಪ್ ಸಾವುಕಾರ ಅಂತೇಳಿ ಕೆಲಸ ಕೊಡ್ತಾರ, ಒಳ್ಳೆಯವರ ತಂದಕ್ಕೆ ನಮ್ಮನ್ನ ಇಲ್ಲಿ ಕಳಿಸಿದ್ರಿ.
ಏ ಯಾರೋ ಏನೋ ಅನ್ಲಿ ನೋಡು, ನಮ್ ಮನ್ಸೊಳಗ್ ಹುಟ್ಟಿರೋದ್ ನಾವ್ ಹೇಳ್ಕೊಳತ್ತೀವಿ. ಯಾರೋ ಏನೋ ಅವ್ರು ಹೇಳ್ಯಾರ ಬಿಡು, ನಿಂಗ್ ಒಳ್ಳೇದ್ ಮಾಡ್ಯಾರ. ಬಟ್ ನೀ ನನ್ನಂತಲ್ಲಿ ಬಂದ್ಮೇಲೆ ಅಲ್ಲ ನಂಗ್ ಮನ್ಸಾಗಿರೋದು, ಆಮೇಲೆ ನೀ ಯಾರಂತ ನಂಗ್ ಗೊತ್ತೇ ಇರ್ಲಿಲ್ಲ.
ಅಲ್ರಿ, ನನಗಿಂತ ಮೊದಲು ನೀವು ಇಷ್ಟೆಲ್ಲ ಸಾಲಿ ಕೇಳ್ತೀರ, ಅಲ್ಲಿ ಯಾರು ನಿಮ್ಗೆ ಇಷ್ಟಪಟ್ಟಿಲ್ಲ ನೀವು ಅಲ್ಲಿ.
ನನಗ ನಾನ್ ಬೆಂಗ್ಳೂರೊಳಗ್ ಅದೀನಿ, ಬಟ್ ನಾನ್ ಹಳ್ಳಿ ಒಳಗ ಬೆಳ್ದೀನಿ, ನನಗ್ ಹಳ್ಳಿ ವಾತಾವರಣ ಗೊತ್ತೈತಿ. ನನಗ ನಮ್ ಮನೆ ನಮ್ಮ ಆಸ್ತಿ ಇಷ್ಟೆಲ್ಲ ಐತಿ, ಹೊಲ ನೋಡ್ಕೊಂತವ್ರ ಇರ್ಬೇಕು, ನಂಗ್ ಚೆನ್ನಾಗ್ ನೋಡ್ಕೋಬೇಕು ಅಷ್ಟೇ ನನಗ.
ಅಂದ್ರೆ ನಿಮ್ಗೆ ಹಳ್ಳಿ ಹುಡುಗನೇ ಇಷ್ಟ.
ಹಾ,
ನಾ ಏನ್ ಮಾಡಿದೀನಿ ರೀ, ಸಿಟಿ ಒಳಗಿದ್ದೀರಿ, ಭಾರಿ ಫ್ಯಾಷನ್, ಭಾರಿ ಸ್ಮಾರ್ಟ್ ಬಾಯ್ಸ್ ಇರ್ತಾರ ಅಲ್ಲಿ. ನಾವು ಅಲ್ರಿ, ನಾ ಬಡವ್ರಿ, ನಿಮ್ಗೆ ಎಲ್ಲಿಂದ ತಂದು ಹಾಕ್ಲಿ?
ದಿನಕ್ ಒಂದೊಂದ್ ಬಣ್ಣ ಬಡ್ಕೊಂಡ್ ಅಡ್ಡಾಡೋರಿಗೆ ಏನ್ ಲವ್ ಮಾಡ್ತೀರಿ? ದಿನಕ್ ನಮ್ಮಂತ 108 ಜನ ಹುಡುಗಿಯರ್ ಇರ್ತಾರ, ಏನ್ ಚಲೋ ಇರ್ತಾರಂತ. ಅದ ನಮ್ ಹಳ್ಳಿ ಹುಡುಗರು ಒಬ್ರಕ್ಕಿನ್ನ ಕಣ್ಣೆತ್ತಿ ನೋಡಿದ್ಮೇಲೆ ಮತ್ತೊಬ್ಬಕ್ಕಿನ ಮೇಲೆ ಕಣ್ಣು ಹಾಕುದಿಲ್ಲ ಅವ್ರು. ಜೀವನ ಪೂರ್ತಿ ಅಕ್ಕಿನೇ ಹೆಂಡ್ತಿ, ಅಕ್ಕಿನೇ ಎಲ್ಲ ಅಂತ ಅಕ್ಕಿನ ಮೇಲೆನ ಜೀವನ ಕಳೆದ್ ಬಿಡ್ತಾರ.
ಪೂಜಾ ಅವ್ರ, ಇದು ಕನಸು ನನಸು ಒಂದು ನನಗೆ ಗೊತ್ತಾಗಲ್ರಿ. ನಾ ತುತ್ತು ಕುಳಿಗಾಗಿ ನಿಮ್ಮ ಮನೆಗೆ ಬಂದವ್ರಿ. ಆದ್ರೆ ನೀವು ನನಗೆ ಇವತ್ತ ನನಗೆ ಗೊತ್ತಾಗ್ಲಾರ್ದಂಗ ನಿಮ್ಮ ಹೃದಯ ನನಗೆ ಸ್ಥಾನ ಕೊಟ್ಟು ಬಿಟ್ರಿ. ತಪ್ಪು ತಪ್ಪು ಮಾಡತ್ತೀರಿ ನೀವು. ಇದೇನ್ರಿ ನಿಮ್ಮ ಅಣ್ಣ
ತಪ್ಪೇನು ಇಲ್ಲ ಸುರೇಶ, ಯೋಚನೆ ಮಾಡು, ನಾ ಹೇಳತ್ತೀನಿ.
ಕೇಳ್ರಿ, ನಿಮ್ಮ ಅಣ್ಣಗ ನಿಮ್ಮ ಅಪ್ಪಗೇನ ಗೊತ್ತಾದ್ರೆ ಗೊತ್ತೇನ್ರಿ, ಇವತ್ತ ನನ್ನ ತಮ್ಮನ ಊರ್ ಬಿಡಿಸ್ಬಿಡ್ತಾರ
ಅವ್ರ ಊರ್ ಬಿಡ್ಸಂಗಿಲ್ಲ. ನಮ್ಮ ಅಣ್ಣಾರಿಗೆ ನಾನು ಹೇಳ್ಕೊಂತೀನಿ, ನೀ ಯಾಕೆ ಟೆನ್ಷನ್ ಮಾಡ್ಕೊಳತ್ತಿ? ನಮ್ಮ ಅಣ್ಣಾರ್ ಹಂಗೇನು ಇಲ್ಲ. ನಮ್ಮ ಅಣ್ಣಾರ್ ಅಷ್ಟ್ ಕೆಟ್ಟವ್ರ ಅಂತ ತಿಳ್ಕೊಂಡೇನ?
ರೀ.
ನನ್ಗೋಸ್ಕರ ಏನ್ ಬೇಕಾದ್ ಮಾಡ್ತಾರ ಅವ್ರು.
ನಾವು ಬಡವ್ರು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು, ನೀವು ಶ್ರೀಮಂತರು ಎಲ್ಲಿರ್ಬೇಕು ಅಲ್ಲೇ ಇರ್ಬೇಕು.
ಬಡವ್ರು ಊಟ ಮಾಡ್ತಾರ, ಸಾವ್ಕಾರ ಮಂದಿ ಊಟ ಮಾಡಂಗಿಲ್ಲೇನು?
ಮಾಡ್ತಾರೆ. ನಿಮ್ ನೋಡ್ರಿ, ನಿಮ್ ಸಣ್ಣ ವಯಸ್ಸು, ಇನ್ನ ನಿಮ್ದು ಬುದ್ಧಿ ಬಲಿತಿಲ್ಲ. ನೀವು 12 ವಿಚಾರ ಕಲ್ಪನೆ ಮಾಡ್ಕೊಂಡ್ಬಿಟ್ಟಿರಿ. ಆದ್ರ
ನಾನ್ ನೋಡಕ್ ಮಾತ್ರ ಸಣ್ಣವಳ ಇರ್ಬೋದು, ಬಟ್ ಬುದ್ಧಿ ಒಳಗ್ ಭಾಳ ದೊಡ್ಡವಳದೀನಿ.
ಅಯ್ಯೋ, ನನಗೆ ನಿಮ್ಮ ಅತ್ತಿಗೆ ಏನ್ ಹೇಳ್ಬೇಕು ಗೊತ್ತಾಗವಲ್ದು.
ಈಗೇನು ಇಲ್ಲ ಸುರೇಶ, ಬಡ ಬಡ ಅಲ್ಲಿ ಮನೆ ಹತ್ರ ಬಾ, ಕೆಲ್ಸ ಮುಗಿಸ್ಕೊಂಡು. ನಂಗೆ ಹಿಂಗೆಲ್ಲ ನೀ ಕೆಲ್ಸ ಮಾಡೋದು ನೋಡಕ್ ಆಗಂಗಿಲ್ಲ, ಎಷ್ಟು ಅಷ್ಟ ಮಾಡಿ ಕೆಲ್ಸ. ಇದು ನಿಂದೆ ಹೊಲ ಅಂತ ತಿಳ್ಕೊಂಡು ಎಷ್ಟ್ ಬೇಕು ಅಷ್ಟೇ ಕೆಲ್ಸ ಮಾಡು.
ಏ ಹಾಪ ಹ್ಞೂ ಅನ್ನ
ಏ ಏನ್ ಹೋಗ್ತೀವಲ್ಲೇ ಅವರು ನಮ್ಮ ಮಾಲಕರದಾರ.
ಬರ್ತಿ, ನಾ ಹ್ಞೂ ಅನ್ಸ್ತೀನ.
ನೋಡಪ್ಪ ಏನ್ ಮಾಡ್ತೀನಿ, ನಿಮ್ಮಣ್ಣಗಂತ್ರು ಬುದ್ಧಿ ಇಲ್ಲ, ನಿನಗಾರ ಬುದ್ಧಿ ಐತೆ ಅಂತ ತಿಳ್ಕೊಂಡಿನಿ. ನೀನ್ ನನ್ನ ಮೈದ್ನ ಅಲ್ಲ ಮಗ ಇದ್ದಂಗ.
ನಾವು ಮಾತು ಹೇಳ್ರಿ ನಿಮ್ಗೆ, ನೀವು ಪಕ್ಕಾ ವಿಚಾರ ಮಾಡಿ ಇದನ್ನ ಡಿಸೈಡ್ ಮಾಡಿರಿ.
ಹೇಳ್ರಿ. ನೋಡು, ನೀವ್ ಯಾವಾಗ ಬಂದಿರಿ? ಇವತ್ತಿಗೆ 3 ದಿನ ಆಯ್ತು ಬಂದ್.
ನೀವು ಬಂದ್ ನಾ ಬರೇ 3 ದಿನ ಆತ್ರಿ. 3 ದಿನದಾಗ ಮತ್ತೆ ನಿಮ್ಮ ಮನಿ ಮಗಳನ್ನ ಇವತ್ತು ಲವ್ ಮಾಡ್ಯಾನಂದ್ರ
3 ದಿನ ಆದ್ರೂನು ಕೂಡ ನೀ ಏನು ಮಾತಾಡಕ್ ಹೋಗ್ಬೇಡ. ನಾ 3 ದಿನ ಆದ್ರೂ ಕೂಡ ಏನು ಯೋಚನೆ ಮಾಡಿಲ್ಲ, ಬರೀ ನಿಮ್ ಬಗ್ಗೆನೂ ಯೋಚನೆ ಮಾಡೀನಿ ನಾನು.
ನಾ ಇವತ್ತು ಹೇಳದ ರಾತ್ರಿ ಬಿಟ್ಟು ಹೋಗ್ಬಿಡ್ತೀನಿ ನೋಡ್ರಿ ಹಂಗಾರ ನೀವು.
ಏ ಹಂಗೇನು ಮಾಡಕ್ ಹೋಗ್ಬೇಡ, ನೀ ಎಲ್ಲಿದ್ರು ಹೇಳ್ಕೊಂಬರ್ತೀನಿ ನಾನು, ನಿನಗ ಹೇಳತ್ತೀನಿ ನೋಡು.
ಅಯ್ಯಪ್ಪ,
ಏನಂತ ವಿಚಾರ ಮಾಡ್ಬಿಟ್ಟು ನಂಗ್ ಬಂದ್ ಹೇಳು. ನಾ ಸಾವ್ಕಾರ ಇರ್ಬೋದು, ನೀ ಬಡವ. ಅದೇನೋ ಅವಾಗ ಅವಾಗ ಕೆಲಸ ಮಾಡುವಾಗ ಒಂದ್ ಹಾಡ ಹಾಡ್ತಿಲ್ಲ ಬಡವರ್ದ, ಅದನ್ನ ಹಾಡು, ಆ ಒಂದ್ ಲೈನ್ ಹಾಡು, ನಂಗ್ ಬಾಳ ಇಷ್ಟ.
ಆದ್ರಿ ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ, ಎದೆಯ ತುಂಬ ಹೊತ್ತಿಕೊಂಡು ಮುತ್ತು ಮಳೆಯ ಸುರಿಸುವೆ. ಬಡವನಾದರೆ ಏನು ಪ್ರಿಯೇ, ಕೈ ತುತ್ತು ತಿನಿಸುವೆ, ನನ್ನ ಎದೆಯ ರಾಜ್ಯದಲ್ಲಿ ನೀನೆ ರಾಣಿಯಾಗುವೆ, ನನ್ನ ಎದೆಯ ರಾಜ್ಯದಲ್ಲಿ ನೀನೆ ರಾಣಿಯಾಗುವೆ. ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ, ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ. ಇವೆಲ್ಲ ಹಾಡ ಕಟ್ಟ ಚಂದ್ರಿ.
ಹಾಡಕ್ ಅಷ್ಟ ಚಂದಲ್ಲ, ಹಾಡನು ಅಷ್ಟ ಚಂದ ಹಾಡ್ತಿ. ಈ ಹಾಡದಾಗ ಅರ್ಥನೂ ಅದಾವ, ಇದನ್ ನೀ ಮಾಡೇ ಮಾಡ್ತಿ ನೋಡು.
ಅಯ್ಯಪ್ಪ.
ವಿಚಾರ ಮಾಡ, ಬರ್ತೀನಿ ನಾನು. ಚಾ ಮಾಡ್ತೀನಿ, ಚಾ ಕುಡಿಯಾಕತ್ರಿ ಬರ್ರಿ ಮನಿಗೆ. ಏನ ಸುರೇಶ, ಒಟ್ಟ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ.
ಹ್ಞೂ
ಏನಂತ ಹೇಳಿ ನಂಗೆ ಬಂದ್ ತಿಳಿಸ. ಚಾ ಮಾಡ್ತೀನಿ, ಚಾ ಕುಡಿಯಾಕತ್ರಿ ಬಿಸಿ ಬಿಸಿದು. ಮುಖ ಎಲ್ಲ ತೊಳ್ಕೊಂಬಾ, ನನಗೆ ಇಷ್ಟು ಕೆಲಸ ಮಾಡೋದೆಲ್ಲ ನೋಡಕ್ ಇಷ್ಟ ಆಗಂಗಿಲ್ಲ. ಹೇಗಿಡ್ಡ ಬಾ, ಬಡ ಬಡ.
ಚೋಟ್ಯಾ,
ಏ ಉಳ್ಮಜ್ಗಿ.
ಏನು ಒಲೆ 3 ದಿನ ಆತ್ ನಾವು ಕೆಲ್ಸಕ್ಕೆ ಬಂದ, ಅವ್ ಸಾಕಾರ ಮಗಳು ನಾನು ಲವ್ ಮಾಡ್ನದ್ ಗಂಟು ಬಿದ್ದಾಳ ಒಲೆ. ನಾನು ನಿನ್ ಕರ್ಕೊಂಡು ಇವತ್ತು ರಾತ್ರಿ
ಏ ಮಾಡ ಮಾಡ.
ಮತ್ತ ಅವ್ರ ಅಪ್ಪ ಅನ್ನ ಗೊತ್ತಾರ, ಅವ್ರು ಹೊಡೆದು ಕಳಿಸ್ತಾರ.
ಏ ಸೀದಾ ಲುಂಗಿ ಹಾಕೋ, ಲವ್ ಮಾಡ.
ಏನು ಮುಚ್ಚೋದು ಒಲೆ ಅಪ್ಪ.
ಏ ಉಳ್ಮಜ್ಗಿ ನಡಿ ನಡಿ.
ಇದು ನೋಡು, ಊರಾಗ ದಗದ ಯಾರು ಹಚ್ಚಿದ್ದಿಲ್ಲ ನಮಗ, ಹೊಟ್ಟಿ ಕೂಳ್ ಹಾಕಿದ್ದಿಲ್ಲ. ಏನೋ ಒಳ್ಳೆ ಮನೆತನ ದತ್ತು ಸಾವುಕಾರ ಇಲ್ಲಿ ಕೊಟ್ಟು ಕಳ್ಸಿದ್ದು. 3 ದಿನ ಆತ್ ಕೆಲ್ಸಕ್ಕೆ ಬಂದು ಈ ಸಾವುಕಾರದ ಗಂಟೆ ಬಿದ್ದಪ್ಪ.
ಏ ಸಾಕೊಡ್ತೀವಿ ಸಾಕೊಡ್ತೀವಿ.
ನಾನು
ಅಕ್ಕಿ ಅವ್ರ ಅಣ್ಣ ಏನನ್ನ ಮಾಡ್ಲಿ, ಆ ಆಕಿಗೆ ಗೆದ್ದ ಹಾಕ.
ಏ ಗಜ್ಜೆ ಹಾಕ್ತಿವಿ ಒಲೆ ಹಾಕಿ ನಾನು ಗಜ್ಜೆ ಹಾಕ್ತಾರ ಅವ್ರು. ಲವ್ ಮಾಡ್ತಾ ಗಂಟೆ ಬಿದ್ದ ಅವ್ರ ಅಣ್ಣ ಅಪ್ಪ ಗೊತ್ತಾರ ನಾನು ಲಗಾಸೆ ಬಿಡ್ತಾರ ಮತ್ತ ಅವ್ರ.
ಬಾ ಬಾ ಬಾ, ಚಾ ಕುಡಿಂ ಬಾ, ಬಿಸಿ ಬಿಸಿ.
ಇವ್ನು ಅವ್ನು ನೀ ಬರೀ ಚಾ ಬೋರ್ ಮಟ್ಟ ಇದ್ರ ಬಂದಿಪ್ಪ ಹೆಚ್ಚಾಡ್ ಹೋದ. ನಾ ಮುಂದೆ ಹೆಂಗಪ್ಪ ಆಕಿ ಲವ್ ಮಾಡ್ತನ ನನ್ನ ಗಂಟೆ ಬಿದ್ದಾಳ. ಇವತ್ತು ರಾತ್ರಿ ಹೋಗ್ಬಿಡ್ದ ಇಲ್ಲಿ ಬಿಟ್ಟೆ.
ಅಂಜಿ ಬೇಡ, ಅದಿನ್ ಬಾ.
ಅವನು ಏನು ಒಲೆ ಈ ತದಿ ಚೋಟ ಮೆಣಸಿಕಾಯಿ ಐತಿ, ಏನು ಗಂಟೆ ಬಿದ್ದಪ್ಪ ಆಕಿನೂ ಹಂಗ ನೀ ಹಿಂಗ ಅವ್ಗೋನ ನಾ ಹೆಂಗ ಹೋಮರ ಏನು.
ಇಲ್ಲೇ
ಪೂಜೆ, ಅದೇನು ಆಳ ಮನುಷ್ಯರಿಗೆ ಏನು ಊಟಕ್ಕೆ ಪಾಟಕ್ಕೆ ಕೊಡ್ತೀವೋ ಏನು ಗಾಡಿ ತೊಗೊಂಡು ಹಂಗೆ ಬುರ್ರ ನಂಗೆ ಅಡ್ಡಾಡ್ತೀವೋ ಬಿಸಿಲಾಗ?
ಓಪ. ಯಪ್ಪ, ನೀ ಊಟದ ಬಗ್ಗೆ ಒಟ್ಟ ವಿಚಾರ ಮಾಡಕ್ ಹೋಗ್ಬೇಡ. ಮುಂಜಾನೆ ನಾಷ್ಟಾ ಬರಾಬರ್ ಕೊಡ್ತೀನಿ, ಮಧ್ಯಾಹ್ನ ಊಟಕ್ ಬರಾಬರ್ ಕೊಡ್ತೀನಿ, ಚಾ ಸಂಜೆ ಮುಂದೆ ಎಲ್ಲ. ಅವ್ರ ಬಗ್ಗೆ ಒಟ್ಟ ಟೆನ್ಷನ್ ತೊಗೊಳಕ್ ಹೋಗ್ಬೇಡ ನೀನು.
ಹ್ಞೂ, ಮೊದಲ ಆಳುಗಳು ಸಿಗೋಲಾಗ್ಯಾವು, ಮತ್ತು ಸಿಕ್ಕಾರ ಮತ್ತು ಅವರು ಒಟ್ಟು ಕಡ್ಯಾಕ ಆಗಬಾರ್ದು.
ಇಲ್ಲಪ್ಪ, ಅವ್ರ ಬಗ್ಗೆ ನೀ ಒಟ್ಟ ವಿಚಾರ ಮಾಡ್ಬೇಡ, ನಾ ಅದಿನಲ್ಲ.
ಹ್ಞೂ ಯಾವುದೋ ಒಂದು ಫೋನ್ ಬಂದಂಗೆ ಆತು. ಹಲೋ, ಹಾಂ ಹೇಳಿ ಸರ. ಹೌದ್ರಾ? ಏನು ಮಾಡ್ತಾನೆ ರೀ ಕೆಲಸ? ಬ್ಯಾಂಕ್ನಾಗ ರೀ? ಹ್ಞೂ ಹ್ಞೂ, ಚಲೋ ಆಯ್ತು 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 ಅಲ್ರಿ, ಬರೋಬ್ಬರಿ ಆತಲ್ರಿ. ಹ್ಞೂ ಹಾಂ ಹ್ಞೂ ರೀ, ಸರಿ. ಬೆಂಗ್ಳೂರಾಗ ಕಾಲೇಜ್ ಮುಗಿಸಿ ಬಂದಾಳ್ರಿ ಈಗ? ಹಾಂ ಆಯ್ತು ಆಯ್ತು ಸರಿ.
ಯಾರಪ್ಪ ಫೋನ್ ಅದ?
ಏ ನಮ್ಮ ದೋಸ್ತ್ ಹಚ್ಚಿದ್ದಪ್ಪ ತಂಗಿ, thanks ಕೊಡು ಮೊದಲು. ನಾನು Thanks ಕೊಟ್ರೆ ಕೊಡು ಮೊದಲು ಹೇಳ್ತೇನೆ ನಿನಗೆ.
ಏ ಎದಕ್ thanks? ಎದಕ್ thanks ಕೊಡ್ಲಿ?
ಹೊರ ಸಿಕ್ಕೈತೆ ಬ್ಯಾಂಕ್ನಾಗ ನೌಕರಿ ಮಾಡ್ತಾನಂತ.
ಚಲೋ ಆಯ್ತಲ್ಲ ಮತ್ತೆ ಹಂಗಾದ್ರೆ.
ಬ್ಯಾಂಕ್ನಾಗ ನನ್ ವರ ಇಲ್ಲೇ ಐತಿ ಮತ್ತೆ. ಏ ಒಲ್ಲೆಪ್ಪ ನಾನ.
ವಲ್ಲ ಹಿಂಗಂದ್ರ ಹೆಂಗ ತಂಗಿ?
ಏ ಹೋಗಪ್ಪ, ನನ್ನ ಗಂಡ ಗಿಂಡ ನೋಡ್ಬ್ಯಾಡ್ರಂತ ನಾ ಈಗ ಹೇಳಿ ನಿಮಗ. ಇನ್ನ ನನ್ ವಯಸ್ಸೆಲ್ಲ ಮದ್ವಿ ಮಾಡ್ಕೊಳ್ಳೋದು.
ಮತ್ತೆ ಯಾವಾಗ ಮಾಡ್ಕೊಳಕ್ಕೇನು? ಮುದುಕಿ ಆದ್ಮೇಲೆ ಮಾಡ್ಕೋತಿ ಏನ?
ನನ್ ಗಂಡ ಇಲ್ಲೇ ಇರ್ಬೇಕಾದ್ರ ನಾನೇ ಇಲ್ಲಪ್ಪ, ನನಗ್ ಇಷ್ಟ ಇಲ್ಲ, ನಾ ಮಾಡ್ಕೊಳಂಗಿಲ್ಲ.
ಏ ಬ್ಯಾಂಕ್ನಾಗ ನೌಕರಿ ಮಾಡ್ತಾನಂತ
ಬ್ಯಾಂಕ್ನಾಗ ನೌಕರಿ ಎಲ್ಲ ಬೇಕಾದಂಗ ಇಂಜಿನಿಯರ್ ಇರ್ಲಿ, ನಾವ್ ನನ್ಗ್ ಬ್ಯಾಡ ಅಂದ್ರ ಬ್ಯಾಡ.
ಹೆಂಗವ ಹಿಂಗಂದ್ರ?
ಒಲ್ಲೆಪ್ಪ, ನಂಗೆ ಇಷ್ಟ ಇಲ್ಲ, ನಾ ಮಾಡ್ಕೊಳಂಗಿಲ್ಲ. ಒಲ್ಲೆಪ್ಪ.
ಅಲ್ವಾ ತಂಗಿ, ಹುಚ್ಚದಿ ನೀನ್? ಅಂತ ಪ್ಯಾಟಿ ಹುಡುಗ ನೌಕರಿ ಐತಿ, ಕಮ್ಮಗ ಆರಾಮ್ ನೆರಳಾಗಿರ್ಬೇಕ.
ನಾವ್ ಅಲ್ಲಿ ಹೋಗಪ್ಪ. ಏನು?
ಅಲ್ವಾ ತಂಗಿ, ಬೆಂಗಳೂರು ಗಂಡದನ, ಕಮ್ಮಗ ನೌಕರಿ ಐತಿ, ಇಂಥ ಗಂಡನ್ ಬಿಟ್ರೆ ಮತ್ತೆ ಗಂಡನಾಗಕ್ ನೀ?
ಏ ನೌಕರಿ ತಗೊಂಡ್ ಏನ್ ಮಾಡ್ಲೇನ ನಾನ? ಒಳ್ಳೆ ಮನಸ್ಸು ಇರ್ತೈತೆ ಅಂತ ಏನ್ ಗ್ಯಾರಂಟಿ? ಅವ್ರೇ ನೋಡಕ್ ಮಾತ್ರ ಸಾವ್ಕಾರ ಇರ್ಬೋದು, ಅವ್ರಂತಲ್ಲಿ ಹೊಲಸ್ ಬುದ್ಧಿ ಬಾಳ ಇರ್ತಾವ್. ನೀವೇನ್ ಹೇಳ್ತೀರಿ?
ನೋಡು ತಂಗಿ, ಈಗಿನ ಕಾಲದಾಗ ವರ ಸಿಗುದು ಅಪರೂಪ.
ಜೀವನ ಮಾಡಕ್ಕೆ ನಾನ್ ಅದೀನಿ, ನಂಗೆ ಇಷ್ಟ ಇಲ್ಲ.
ಸುಮ್ಮನೆ ಏನೋ ನೌಕರಿ ನಮ್ಮ ದೋಸ್ತಗೆ ಹೇಳೈತಿ, ಭಾಳ ಕೋಶಿಶ್ ಮಾಡಿ ಒಂದು ವರ ಹುಡುಕ್ಯಾಡ್ಯಾನ, ಅಲ್ಲೆಲ್ಲ ಹೋಗ್ಬೇಡ.
ನೋಡಪ್ಪ, ನಾನು ವರದ ಬಗ್ಗೆ ನೀ ಒಟ್ಟ ಟೆನ್ಷನ್ ತೊಗೊಳಕ್ ಹೋಗ್ಬೇಡ, ನಾನು ವರ ನಾ ಹುಡುಕ್ತೀನಿ ಅಂತ.
ನೋಡು ತಂಗಿ, ಅವ ಹೇಳುದು ನೀನು ಒಳ್ಳೇದಕ್ಕೆ ಹೇಳಕತ್ತಾನ. ನಾವೇನೇ ಇಬ್ಬರಿಗೆ ಏನು ಕೆಟ್ಟದ್ ಬಗಸ್ತೇವನ?
ನೋಡಪ್ಪ, ನೀನು ಒಳ್ಳೇದ ಬಯಸ್ತಿ ಹೌದು ಅಣ್ಣ, ನೀನು ವಿಚಾರ ಮಾಡೋಣ, ನಿಮ್ ತಂಗಿ ಚಲೋ ಇರ್ಬೇಕನ್ ಬ್ಯಾಡ ಹೇಳ ನಿನಗ.
ಚಲೋ ಇರ್ಬೇಕಂದ್ರ ಅಂತ ಮನಿ ಕೊಡಾತಿಲ್ವ ನೀನ?
ಆತ, ನನಗ ಇಷ್ಟ್ ಜಲ್ದಿ ಡಿಸಿಷನ್ ತೊಗೊಳಕ್ ಆಗಂಗಿಲ್ಲ, ನನಗ್ ಒಂದ್ ವಾರ ಟೈಮ್ ಕೊಡ್ರಿ, ನಾ ಏನಂತ ಹೇಳ್ತೀನಿ ನಿಮಗ.
ಒಂದು ವಾರ ಬೇಡ, 15 ದಿನ ತೊಗೊಂಡು ವಿಚಾರ ಮಾಡಿ ಹೇಳಿ ನನ್ನ ಸಾವಕಾಶ. ಹಾಂ.
ಆತಳಪ್ಪ.